Hi, hello, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲಾಗ್ ಬಂದು ನೀವು ನನ್ನ ರಿಸೆಪ್ಷನ್ ಲಾಗ್, ನನ್ನ ಕಸಿನ್ ರಿಸೆಪ್ಷನ್ ಲಾಗ್ನ ನೋಡಿರ್ತೀರಾ ಅಂತ ಅನ್ಕೋತೀನಿ. ನೋಡಿಲ್ಲ ಅಂದರೆ ಇನ್ನೊಮ್ಮೆ ನೋಡ್ಕೊಂಡು ಬನ್ನಿ ಅದನ್ನು ಕೂಡ. ಇದು ಧಾರೆ ಲಾಗ್ ಆಗಿರುತ್ತೆ, ಧಾರೆ ವಿಡಿಯೋಸ್ ಆಗಿರುತ್ತೆ. ಸೊ ಬನ್ನಿ, ಅದನ್ನು ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಸ್ಯಾರಿನ ಪಿನ್ ಮಾಡ್ಕೊತಾ ಇದ್ದೀನಿ, ನೆರಿಗೆ ತಗೊಂಡು ಪಿನ್ ಮಾಡ್ತಾ ಇದ್ದೀನಿ. ಆವಾಗ ಉಡ್ಕೊಳ್ಳುವಾಗ ಈಸಿ ಆಗುತ್ತೆ ಅಂತ ನಾನು ಕೆಲವೊಮ್ಮೆ ನೈಟೇ ಮಾಡಿಟ್ಬಿಡ್ತೀನಿ. ನೈಟು ಲೇಟ್ ಆಗಿದ್ದರಿಂದ ತುಂಬಾ ಟಯರ್ಡ್ ಆಗಿತ್ತು, ಅದಕ್ಕೋಸ್ಕರ ಮಾಡ್ಕೊಳಕ್ಕಾಗಿರಲಿಲ್ಲ. ಈಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದ ಮೇಲೆ ಎಲ್ಲ ಸ್ನಾನಕ್ಕೆ ಒಬ್ಬೊಬ್ರಾಗಿ ಹೋಗ್ತಿರ್ತಾರಲ್ವ, ನನಗೆ ಟೈಮ್ ಇತ್ತು, ಫ್ರೀ ಆಗಿದ್ದೆ. ಅದಕ್ಕೋಸ್ಕರ ನಾನು ಪಿನ್ ಮಾಡಿ ಇಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಪಿನ್ ಮಾಡ್ತಾ ಇದ್ದೀನಿ. ನನಗೆ ಈ ರೀತಿ ಎವ್ರಿ ಟೈಮ್ ನಾನು ಸ್ಯಾರಿ ವೇರ್ ಮಾಡುವಾಗ, ಅದರಲ್ಲೂ ಎಸ್ಪೆಷಲಿ ನಾನು ರೇಷ್ಮೆ ಸ್ಯಾರಿ, ಸಿಲ್ಕ್ ಸ್ಯಾರೀಸ್ ವೇರ್ ಮಾಡುವಾಗ ಈ ರೀತಿ ಪಿನ್ ಮಾಡಿ ಇಟ್ಬಿಡ್ತೀನಿ, ಈಸಿ ಆಗುತ್ತೆ. ಇಲ್ಲಾಂದರೆ ನನಗೆ ತುಂಬಾ ಟೈಮ್ ತೊಗೊಂಡ್ಬಿಡ್ತೀನಿ, ತುಂಬ ಲೇಟಾಗೋಗುತ್ತೆ. ಈ ರೀತಿ ಮಾಡುವಾಗ ನಮಗೆ ಇನ್ನೊಬ್ಬರು ಹೆಲ್ಪ್ ಕೂಡ ಏನು ಬೇಕಾಗೋದಿಲ್ಲ. ಹಾಗೆ ನಾವೇ ವೇರ್ ಮಾಡ್ಕೋಬೋದು ಆರಾಮಾಗಿ, ಈಸಿ ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಪಿನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ವರ್ಕ್ ಸ್ಯಾರೀಸ್ ಅಥವಾ ಸಿಂಪಲ್ ಸ್ಯಾರೀಸ್ ಆದರೆ ಆವಾಗಲೇ ಉಡ್ಕೊಬೋದು, ಏನೂ ಇಶ್ಯೂಸ್ ಇಲ್ಲ. ಬಟ್ ಈ ರೀತಿ ಸಿಲ್ಕ್ ಸ್ಯಾರೀಸ್ ಇದ್ದರೆ ತುಂಬಾ ಕಷ್ಟ ನನಗೆ ವೇರ್ ಮಾಡೋದು. ಸೊ ಅದಕ್ಕೋಸ್ಕರ ಅದನ್ನು ಪಿನ್ ಮಾಡಿ ಕೂಡ ಇಟ್ಕೊತಾ ಇದ್ದೀನಿ. ಸ್ಟ್ರೈಟ್ನರಿಂದ ಸ್ವಲ್ಪ ನೆರಿಗೆಲ್ಲ ತೆಗೆದು ಪಿನ್ ಮಾಡಿದ ನಂತರ ಅದ್ರ ಮೇಲೆ ಐರನ್ ರೀತಿಲಿ ಸ್ಟ್ರೈಟ್ನರಲ್ಲಿ ಮಾಡಿದ್ರೆ, ಹೇರ್ ಸ್ಟ್ರೈಟ್ನರಲ್ಲಿ ಯಾವುದೇ ರೀತಿ ನೀವು ಎಷ್ಟೇ ಓಡಾಡುವಾಗ ಅಥವಾ ಗಾಡಿಗಳಲ್ಲಿ ಹತ್ತು ಇಳಿಯೋದು ಏನೇ ಮಾಡಿದ್ರು, ಎದ್ದು ಕೂತ್ರು ಕೂಡ ನಿಮ್ಮ ನೆರಿಗೆ ಕ್ಲೀನಾಗಿ ಪರ್ಫೆಕ್ಟಾಗೇ ಇರುತ್ತೆ. ನಾನು ಇನ್ನೊಂದು ಸಾರಿ ಫ್ರೀಯಾಗಿ ವಿಡಿಯೋ ಮಾಡಿದಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ನಾನು ಪಿನ್ ಮಾಡಿ ಇಟ್ಕೊತೀನಿ ಅಂತ. ಇದು ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೇ ನಾನು ಕ್ಲಿಪ್ಪಿಂಗ್ಸ್ ತಗೊಳ್ಳೋದಕ್ಕಾಯಿತು. ಸೊ ಅಲ್ಲಿ ಕೇಳ್ತಾ ಇರ್ತಾರೆ, ಮಾತಾಡ್ತಾ ಇರ್ತೀವಿ ಅಲ್ಲೇ ಮಧ್ಯೆ ಮಧ್ಯೆ ಬೇರೆ. ಸೊ ಅದಾಗ್ತಾನೆ ಇರುತ್ತೆ ಅಲ್ವಾ? ಮನೇಲಿ ಏನಾದ್ರು ಫಂಕ್ಷನ್ಸ್ಗೆ ಹೋಗೋದು ಅಂದರೆ ಫುಲ್ ಗಡಿಬಿಡಿನೇ ಇರುತ್ತೆ. ಮದುವೆ ಮನೆಯವ್ರಿಗಿಂತ ಫುಲ್ ಟೆನ್ಷನು, ಗಡಿಬಿಡಿ ನಮ್ಮ ಮನೇಲೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದೆಲ್ಲ ಮಾಡಿ ಸ್ನಾನ ಕೂಡ ಆಯಿತು. ಅಮ್ಮ ಬೆಳಗ್ಗೆ ಅವಲಕ್ಕಿ ಮಾಡಿದರು, ಹಾಗೆ ಬಜ್ಜಿ ಹಿಟ್ಟು ಕೂಡ ನಿನ್ನೆ ಹಿಂದ್ಲ ದಿನದ್ದು ಉಳಿದಿತ್ತು. ಸೊ ಹೊಸದಾಗಿ ಬಜ್ಜಿ ಕೂಡ ಹಾಕಿ ಎಲ್ಲರೂ ಟಿಫನ್ ಮಾಡಿ ನಮ್ಮ ಪಾಡಿಗೆ ನಾವು ರೆಡಿ ಆಗ್ತಾ ಇದ್ವಿ. ಇಲ್ಲಿ ಗಿಫ್ಟ್ ಪ್ಯಾಕ್ ಕೂಡ ಆಗಿರಲಿಲ್ಲ. ಗಿಫ್ಟ್ ತಂದಿದ್ರು, ಪ್ಯಾಕ್ ಆಗಿರಲಿಲ್ಲ. ಅದಕ್ಕೋಸ್ಕರ ಅದನ್ನು ಕವರ್ ಇತ್ತು ಮನೇಲೇ, ಪ್ಯಾಕ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಮಕ್ಕಳೆಲ್ಲ ಏನೋ ಅದ್ಭುತ ನೋಡೋ ಥರ ಎಲ್ಲರೂ ಮುಂದ್ಗಡೆ ಗುಡ್ಡೆ ಹಾಕ್ಕೊಂಡು ನೋಡ್ತಾ ಕೂತ್ಬಿಟ್ಟಿದ್ದಾರೆ, ಅವರಪ್ಪ ಏನು ಮಾಡ್ತಾ ಇದ್ದಾರೆ ಅಂತ. ಅವ್ರಿಗೇನೋ ಒಂಥರ ಕ್ಯೂರಿಯಸ್ಸು, ಇಲ್ಲಾಂದರೆ ಆ ಮಿಕ್ಕಿರೋ ಪೇಪರ್ನ ತಗೊಂಡೋಗಿ ಹರಿದು ಎಸ್ದು ಇನ್ನೇನೋ ರಂಪ ಮಾಡೋಣ ಅನ್ನೋದೊಂದು ಸ್ಕೆಚ್ ಹಾಕ್ತಾ ಇರ್ತಾರೆ. ಸೊ ಎಲ್ಲ ಮಾಡಿಕೊಂಡು ಈಗ ನಾವು ಮದುವೆ ಮನೆ ಕಡೆಗೆ ಹೊರಟಿದ್ದೀವಿ. ನನ್ನ ಲುಕ್ ಈ ರೀತಿ ಇತ್ತು, ಅಮ್ಮ ಈ ರೀತಿ ರೆಡಿಯಾಗಿದ್ದರು, ಮಕ್ಕಳೆಲ್ಲ ಹಿಂದೆ ಕೂತಿದ್ರು.
ಇದು ಸಿಂಪಲಾಗಿ ರೆಡಿಯಾಗಿರೋಂಥದ್ದು. ಗೊತ್ತಿಲ್ಲ ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು ಅಂತ, ನೀವೇ ಕಮೆಂಟ್ ಮಾಡಿ ಹೇಳಬೇಕು ಹೇಗೆ ಕಾಣಿಸ್ತಾ ಇದ್ದೆ ಅಂತ. ಇಲ್ಲಿ ನಮ್ಮ ಚಾರ್ವಿ ಹಾಗೂ ಚಿದು ಇಬ್ರು ಆಟ ಆಡ್ಕೊಂಡು ಬರ್ತಾಯಿದ್ರು. ಅವಳು ಮಗು ಥರ ಮಲ್ಕೊಂಡು ಬಾಯಿಗೆ ಬೆರಳು ಹಾಕ್ಕೊಂಡಿರ್ತೀನಿ ಅಂತ ಏನೋ ಆಡ್ಕೊಂಡು ಬರ್ತಾಯಿದ್ರು ಇಬ್ರು. ಸೊ ಫೈನಲಿ ನಾವು ಮದುವೆ ಮನೆಗೆ ತಲುಪಿದ್ವಿ. ಇದು ನಾನು ನೈಟ್ ತೋರ್ಸೋಕ್ಕಾಗಿರಲಿಲ್ಲ, ಸೊ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ತಾಳಿ ಕಟ್ಟಾಗೋಗಿತ್ತು, ಸಪ್ತಪದಿ ನಡೀತಾ ಇತ್ತು. ಇದು ತಾಳಿ ಕಟ್ಟೋ ಕ್ಲಿಪ್ಪಿಂಗ್ಸು ನಾನು ಇನ್ನು ಬೇರೆಯವ್ರ ಹತ್ರ ಕಲೆಕ್ಟ್ ಮಾಡಿಕೊಂಡೆ. ಸೊ ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ನ್ಯೂಲಿ ಮ್ಯಾರಿಡ್ ಕಪಲ್ಸ್ಗೆ ಇರಲಿ ಅಂತ ಕೇಳ್ಕೊತೀನಿ. ಅವರಿಬ್ಬರ ಜೀವನ ತುಂಬ ಚೆನ್ನಾಗಿರಲಿ, ಸುಖಕರವಾಗಿರಲಿ, ಇಬ್ಬರು ನಗ್ನಗ್ತಾ 100 ವರ್ಷ ಸುಖವಾಗಿ ಬಾಳಲಿ ಅಂತ ನನ್ನ ಕಡೆಯಿಂದನೂ ಕೂಡ ವಿಶಸ್ ಮಾಡ್ತಾ ಇದ್ದೀನಿ. ಇವರು ನನಗೆ ಅತ್ತೆ ಮಗ ಆಗಬೇಕು, ನಮ್ಮ ತಂದೆಯ ತಂಗಿ ಮಗ ಇವರು, ಮದುವೆ ಆಗ್ತಿರೋ ಹುಡುಗ. ಸೊ ನಾವು ಧಾರೆ ಮಾಡೋದಕ್ಕೆ ಅಂತ ನಿಂತಿದ್ವಿ, ಹಾಲು ಹಾಕ್ತಾರಲ್ವ ಅದು ಮಾಡೋದಕ್ಕೆ ಅಂತ. ಅವರು ಸಪ್ತಪದಿ ಆದ ನಂತರ ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಸೊ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡ್ವಿ. ನಮ್ಮ ಹಸ್ಬೆಂಡ್ ನೋಡ್ಬೋದು ಸ್ಟ್ರೈಟಾಗಿ ನಿಂತ್ಬಿಟ್ಟಿದ್ರು. ಅವ್ರಿಗೆ ನೀನೇನಾದರೂ ವೀಡಿಯೋ ಮಾಡ್ಕೋ, ನನಗೆ ಬೇಡ ಅಂತ. ಅವರು ಯಾವಾಗಲೂ ಹಂಗೆ ಫೋಟೋಸ್ಗೂ ಅಷ್ಟೇ ಬರೋದಿಲ್ಲ ಅವರು. ಸೊ ಇಲ್ಲಿ ಸಪ್ತಪದಿಗೆ ಡೆಕೋರೇಷನ್ ಥರ ಈ ಪಾದಗಳದೆಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಏನು ಮಾಡಿರಲಿಲ್ಲ. ಅಕ್ಕಿಲೇನೆ 7 ಹೆಜ್ಜೆ ರೀತಿಲಿ ಮಾಡಿದರು. ಈಗ ಎಲ್ಲ ಟ್ರೆಂಡ್ ಬಂದಿದೆ ಮದುವೆಗಳಲ್ಲಿ ಈ ರೀತಿ ಸಪ್ತಪದಿ ತುಳಿಸುವಾಗ ಪಾದದ ಅಚ್ಚು ಡಿಸೈನ್ ಇರೋವಂಥದ್ದೆಲ್ಲ ಬರುತ್ತೆ, ಅದನ್ನೆಲ್ಲ ಮಾಡ್ತಾರೆ. ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಕೊಟ್ಟಿದ್ರೆ ಅಥವಾ ಮದುವೆಯಲ್ಲೇ ಈ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಇರ್ತಾರಲ್ವ, ಅವ್ರಿಗೆ ಹೇಳಿದ್ರೆ ಅವರು ಕೂಡ ತರ್ತಾರೆ. ಇವರು ಜಸ್ಟ್ ಇದೇ ರೀತಿ ಸಿಂಪಲ್ಲಾಗಿ ಮಾಡಿದ್ರು. ಹಾಗೆ ಸಪ್ತಪದಿ ಎಲ್ಲ ಆದ ನಂತರ ಮದುಮಕ್ಕಳಿಗೆ 5 ಜನ ಮುತ್ತೈದೆಯರು ಆರತಿ ಕೂಡ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಸೇರಿ ಆರತಿ ಮಾಡ್ತಾಯಿದ್ರು. ಇದೆಲ್ಲ ಗ್ಲಿಮ್ಸು ನಮಗೆ ಸಿಕ್ತು. ಬಟ್ ತಾಳಿ ಕಟ್ಟುವಾಗ ನಾವು ಮಿಸ್ ಆಗೋದ್ವಿ ಹೋಗೋಷ್ಟರಲ್ಲಿ. ಈ ಮಕ್ಕಳೆಲ್ಲ ಕಟ್ಕೊಂಡು ನಾವು ರೆಡಿಯಾಗಿ ಹೋಗೋದು ಅಂದರೆ ತುಂಬಾ ತಲೆನೋವು. ನಮ್ಮನೆ ಗಂಡಸರಿಗೆ ನಮ್ಗಳಿಗೆ ಯಾವಾಗಲೂ ಅದೇ ಆಗ್ತಾ ಇರುತ್ತೆ. ನಾವು ಎಷ್ಟು ಬೇಗ ರೆಡಿ ಆದ್ವಿ, ನೀವು ಇನ್ನೂ ರೆಡಿ ಆಗಿಲ್ಲ ಅಂತ. ಅವ್ರು ಜಸ್ಟ್ ಒಂದು ಪ್ಯಾಂಟ್ ಶರ್ಟ್ ಹಾಕೋತಾರೆ, ಮಾಡಿಟ್ಟಿರೋ ತಿಂಡಿ ತಿನ್ಬಿಡ್ತಾರೆ, ಹೊರಟ್ಬಿಡ್ತಾರೆ. ನಮ್ಗೆ ಹಂಗಲ್ವಲ್ಲ, ಎಲ್ಲನೂ ಮನೆದೆಲ್ಲ ಮಾಡಿ ಮಕ್ಳಿಗೆಲ್ಲ ಮಾಡಿ ಆ ನಂತರ ನಾವು ರೆಡಿ ಆಗಿ ಬರಬೇಕು. ಸೊ ಇಲ್ಲಿ ಮತ್ತೆ ದಾರೆಗೆ ಕೂರಿಸಿದ್ರು. ಅವ್ರು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಮ್ಮನ ಮಗಳು ಅವರು ಕೂಡ ಮಾಡ್ತಾ ಇದ್ದಾರೆ. ಸೊ ನನ್ನ ತಂಗಿ ಹಾಗೂ ನನ್ನ ತಂಗಿ ಹಸ್ಬೆಂಡ್ ಕೂಡ ಮಾಡ್ತಾ ಇದ್ದಾರೆ. ನನಗೆ ನನ್ನ ಹಸ್ಬೆಂಡ್ ಎಲ್ಲೋ ಹೊರಟೋಗ್ಬಿಟ್ರು, ಇನ್ನು ಎದಳಿಸ್ಬಿಡ್ತಾರೆ ಅಂತ ಹೇಳಿ ನಾನು ನನ್ನ ತಂಗಿನೇ ಲಾಸ್ಟಲ್ಲಿ ಮಾಡಿದ್ವಿ. ಸೊ ಹಿಂಗೇನೆ ಯಾವಾಗಲೂ ಏನಾದ್ರು ಮಾಡುವಾಗಲೇ ಸಿಗೋದಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿರ್ತೀವಿ. ಆ ಟೈಮಲ್ಲಿ ಅಲ್ಲೇ ಇರ್ತಾರೆ. ಇನ್ನೇನಾದರೂ ಮಾಡೋ ಆ ಟೈಮ್ ಬಂದ ತಕ್ಷಣ ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ಸಿಗೋದೇ ಇಲ್ಲ ಕೈಗೆ.
ಸೊ ನೋಡ್ಬೋದು ಕಪಲ್ಸ್ ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ತಿಳಿಸಿ. ನಾವೇ ಲಾಸ್ಟ್ ಅಂತ ಹೇಳ್ಬೋದು ಇದು ಮಾಡಿದ್ದು, ಹಾಲು ಹಾಕಿದ್ದು. ಸೊ ಇಲ್ಲಿ ನಮ್ಮ ಚಿಕ್ಕಪ್ಪ ಸ್ವಲ್ಪ ಹಾಗೆ ಮಾತುಕತೆ ನಡೀತಾ ಇರುತ್ತೆ. ಅದರಲ್ಲೂ ನನ್ನ ತಂಗಿಗೆ ಯಾರಾದರೂ ಸಿಕ್ಬಿಟ್ರಂತೂ ತುಂಬಾ ಮಾತಾಡ್ತಾ ನಿಂತು ಬಿಡ್ತಾಳೆ. ಅವಳನ್ನ ಕರಿತಾ ಎಳ್ಕೊಂಡು ಹೋಗಬೇಕು ನಾವು, ಆ ರೀತಿ ಮಾತಾಡ್ತಿರ್ತಾಳೆ. ಇಲ್ಲಿ ಅರುಂಧತಿ ನಕ್ಷತ್ರ ಕೂಡ ತೋರಿಸ್ತಾ ಇದ್ದಾರೆ. ಸೊ ಅರುಂಧತಿ ನಕ್ಷತ್ರನ ಮದುವೆ ಟೈಮಲ್ಲಿ ಏನಕ್ಕೆ ತೋರಿಸ್ತಾರೆ ಅಂತ ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲಿರೋರೆಲ್ಲ ರೇಗಿಸ್ತಾ ಇದ್ರು. ಮೊದಲನೇ ಸುಳ್ಳು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ, ಅರುಂಧತಿ ನಕ್ಷತ್ರ ನೋಡುವಂಥ ಸುಳ್ಳು ಹೇಳೋದು, ಹಗಲಲ್ಲಿ ಎಲ್ಲಿ ಕಾಣಿಸುತ್ತೆ ಅಂತ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಕೂಡ ಬಂದ್ವಿ. ಬೆಳಗ್ಗೆ ತುಂಬಾ ಏನು ಕ್ರೌಡ್ ಇರಲಿಲ್ಲ, ಏಕೆಂದರೆ ರಿಲೇಟಿವ್ಸ್ ಮತ್ತು ಊರಿನಿಂದ ಬಂದಿದ್ದವರಷ್ಟೇ. ರಾತ್ರಿ ಅಂತೂ ಫ್ರೆಂಡ್ಸು ಫ್ಯಾಮಿಲಿ ಅಂತ ತುಂಬಾ ಕ್ರೌಡ್ ಇತ್ತು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಾನೊಂದು ಹೇಳೋದು, ನೀವು ಯಾವುದೇ ಮದುವೆಗೆ ಹೋಗಿ ಬಟ್ ಊಟ ಚೆನ್ನಾಗಿರಲಿಲ್ಲ, ಹಾಗಿತ್ತು ಹಿಂಗಿತ್ತು ಅಂತ ಪ್ಲೀಸ್ ಹೇಳಬೇಡಿ. ಒಂದು ಹೆಣ್ಮಗಳು ಮದುವೆ ಮಾಡೋದು ಅಂದರೆ ತಂದೆ ತಾಯಿಗೆ ಎಷ್ಟು ಕಷ್ಟ ಇರುತ್ತೆ. ಸೊ ಅಂಥ ಮಾತುಗಳು ಅವ್ರ ಕಿವಿಗೆ ಬಿದ್ದಾಗ ತುಂಬಾ ನೋವಾಗುತ್ತೆ. ಪ್ಲೀಸ್ ಆ ರೀತಿ ಯಾರು ಮಾತಾಡಬೇಡಿ ಅಂತ ಕೇಳ್ಕೊತೀನಿ. ಹಾಗೆ ಧಾರೆ ಎಲ್ಲ ಆದ ನಂತರ ಮತ್ತೆ ರಿಸೆಪ್ಷನ್ ಕೂಡ ಇತ್ತು, ಬೆಳಗ್ಗೆನೂ ಕೂಡ ರಿಸೆಪ್ಷನ್ ಇತ್ತು. ಅವರು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದು ರಿಸೆಪ್ಷನಿಗಿದ್ರು. ನಾವು ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ನೋಡ್ಬೋದು, ಬೆಳಗ್ಗೆ ಏನಷ್ಟು ಕ್ರೌಡ್ ಇಲ್ಲ, ಬಟ್ ರಾತ್ರಿ ಮಾತ್ರ ಹೆವಿ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ನಾವು ಊಟ ಮುಗಿಸಿ ಎಲ್ಲ ರಿಲೇಟಿವ್ಸ್ ಸಿಗೋದೇ ಅಪರೂಪ ಅಲ್ವಾ. ಸೊ ಎಲ್ಲರ ಜೊತೆ ನಿಧಾನಕ್ಕೆ ಕುತ್ಕೊಂಡು ಆರಾಮಾಗಿ ಮಾತಾಡಿಕೊಂಡು ಆಮೇಲಿಂದ ಸ್ಟೇಜ್ ಮೇಲೆ ಹೋಗೋಣ ಅಂತ ಕೂತಿದ್ವಿ. ಸೊ ಇಲ್ಲಿ ಇವರಿಬ್ಬರು ಕೋ ಇನ್ಸಿಡೆಂಟ್ ಆಗಿ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಿಂತ್ಕೊಳ್ಳಿ ಅಂತ ಹೇಳಿ ಒಂದು ಸಣ್ಣದಾಗಿ ಒಂದು ಗ್ಲಿಮ್ಸ್ ಕೂಡ ತಗೊತಾ ಇದ್ದೀನಿ. ಇಬ್ಬರು ಅನ್ಎಕ್ಸ್ಪೆಕ್ಟೆಡ್, ಅಲ್ಲಿ ಹೋಗಿ ನೋಡಿದಾಗಲೇ ಗೊತ್ತಾಗಿದ್ದು ಇಬ್ಬರು ಸೇಮ್ ಸೇಮ್ ಹಾಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಅದು ಚೆನ್ನಾಗಿತ್ತು. ಹಾಗೆ ಇದೊಂದು ನಮ್ಮ ಫ್ಯಾಮಿಲಿ ಫುಲ್ಲು. ನಾವು ಯಾವಾಗಲೂ ರೆಡಿ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ರೆಡಿ ಈ ರೀತಿ ಮದುವೆಗೆ ಹೋದಾಗ ರೆಡಿ ಆಗೇ ಆಗಿರ್ತೀವಿ. ಒಂದು ಫೋಟೋ ತೊಗೊಳಕ್ಕೋಸ್ಕರ ಏನು ರೆಡಿ ಆಗೋದಿಲ್ಲ. ಸೊ ಅಂಥ ಟೈಮಲ್ಲಿ ಫೋಟೋಸ್, ರೀಲ್ಸ್ ಎಲ್ಲನೂ ಕೂಡ ನಡೀತಾ ಇರುತ್ತೆ ನಮ್ಮದು. ಸೊ ಅದು ಮುಗಿಸ್ಕೊಂಡು ನನ್ನ ತಂಗಿ ಮನೆ ಅಲ್ಲೇ ಪಕ್ಕದಲ್ಲೇ ಇದ್ದಿದ್ದು, ಪಕ್ಕದ ರೋಡ್ನಲ್ಲೇ. ಸೊ ಇಷ್ಟು ದೂರ ಬಂದು ಮನೆಗೆ ಬರದೆ ಹೋಗ್ತೀಯಾ ಅಂತ ಬೇಜಾರು ಮಾಡ್ಕೊಂಡ್ಲು. ಸೊ ಅವ್ರ ಮನೆಗೆ ಬಂದಿದ್ದೀವಿ. ಅವ್ರ ಮನೆ ಅಕ್ವೇರಿಯಮಲ್ಲಿ ಫಿಶ್ ತುಂಬ ಚೆನ್ನಾಗಿತ್ತು. ಸೊ ಅದ್ರದ್ದೊಂದು ಗ್ಲಿಮ್ಸ್ ತಗೊಂಡೆ. ಹಾಗೇನೆ ನೋಡ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಫಿಶಸ್ ಎಲ್ಲ, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಸೊ ಇದು ಚೌಟ್ರಿ ಪಕ್ಕದಲ್ಲೇ ಇದ್ದಿದ್ರಿಂದ ಅವ್ರ ಮನೆಗೆ ಹೋಗದೆ ಹೋದರೆ ಅವಳು ತುಂಬ ಬೇಜಾರು ಮಾಡ್ಕೋತಾಳೆ ಅಂತ ಹೇಳಿ ಅವ್ರ ಮನೆಗೂ ಕೂಡ ಬಂದ್ವಿ. ಇವರಿರೋದು ಫುಲ್ ಜಾಯಿಂಟ್ ಫ್ಯಾಮಿಲಿ, ನನ್ನ ತಂಗಿಯವ್ರು ಇರೋದು. ಟೋಟಲ್ ಒಂದು 13 ಮೆಂಬರ್ಸ್ ಅವ್ರ ಮನೇಲಿದ್ದಾರೆ. ಸೊ ಈಗಿನ ಕಾಲದಲ್ಲಿ ಜಾಯಿಂಟ್ ಫ್ಯಾಮಿಲಿಲಿ ಇರೋದು ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಎಲ್ಲರೂ ಹೊಂದಾಣಿಕೆಯಿಂದ ತುಂಬ ಚೆನ್ನಾಗಿದ್ದಾರೆ ಅವ್ರ ಮನೇಲಿ. ಸೊ ಖುಷಿಯಾಗುತ್ತೆ. ಇದು ಬಂದು ನಮ್ಮ ಚಾರ್ವಿ ಸ್ಕೂಲ್ಗೆ ಒಂದು ಮಾಡೆಲ್ ಮಾಡಿ ಕಳಿಸ್ಬೇಕಾಗಿತ್ತು ಟೆಂಪಲ್ಗಳದ್ದು. ಇವರಿಗೆ ಬಂದಿದ್ದು ಚಾಮುಂಡೇಶ್ವರಿ ಬೆಟ್ಟದ ಟೆಂಪಲ್ ಮಾಡಬೇಕು ಅಂತ ಹೇಳಿ ಬಂದಿತ್ತಂತೆ. ಸೊ ಇದು ನನ್ನ ತಂಗಿನೇ ಅವಳ ಕೈಯಾರೆ ಮಾಡಿರೋ ಅಂಥದ್ದು. ಅದನ್ನು ಪೇರೆಂಟ್ಸ್ ಮೀಟಿಂಗ್ ಹೋದಾಗ ರಿಟರ್ನ್ಸ್ ಕೊಟ್ಟು ಕಳಿಸಿದ್ದಾರೆ. ಮಾಡೆಲ್ದೆಲ್ಲ ಎಕ್ಸ್ಪ್ಲೋರ್ ಸ್ಕೂಲಲ್ಲಿ ಎಕ್ಸ್ಪ್ಲೋರ್ ಮಾಡಾದ್ಮೇಲೆ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ಕೋತಾ ಇದ್ದೆ. ತುಂಬಾ ಚೆನ್ನಾಗಿ ಮಾಡ್ತಾಳೆ ಅವಳು. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋದ್ರಲ್ಲಂತೂ ಎತ್ತಿದ ಕೈ. ಈ ಡ್ರಾಯಿಂಗ್ಸ್ ಇರ್ಬೋದು, ಈ ರೀತಿ ಆರ್ಟ್ಸ್ ಇರ್ಬೋದು, ಅದೆಲ್ಲ ಅವಳಿಗೆ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ನೋಡ್ಬೋದು ನೀವು ಎಷ್ಟು ಚಂದ ಮಾಡಿದಾಳೆ ಅಂತ. ತುಂಬಾ ಎಫರ್ಟ್ ಹಾಕಿ ಮಾಡಿದಾಳೆ ನೋಡಿ. ಸೊ ಹಾಗೆ ಅವಳು ಜ್ಯೂಸ್ ಕೂಡ ಕೊಟ್ಟಳು. ಅದನ್ನೆಲ್ಲ ಕುಡ್ಕೊಂಡು ಅವ್ರ ಮನೆಗೆ ಹೋಗಿದ್ದೇನೋ ಒಂಥರ ಖುಷಿ ಆಯಿತು ನನಗಿನ್ನೂ. ಅವಳೇನೋ ಒಂಥರ ಪುಟ್ ಪುಟ್ಟು ಹುಡುಗಿ ಥರ ನಮ್ಮ ಮನೆಗೆ ಬಂದಾಗಿರ್ಬೋದು. ಅವಳು ನಮ್ಮ ಮನೆಗೆ ಈಗಲೂ ಬಂದ್ರೂ ಅವಳು ಇನ್ನೂ ಏನೋ ಒಂದು ಚಿಕ್ಕ ಹುಡುಗಿ ಥರನೇ ನನಗೆ ಅವಳಿಗೆ ಫೀಲ್, ನನಗೆ ಆ ಫೀಲ್ ಬರೋದು. ಅವ್ರ ಮನೆಗೆ ಹೋದಾಗ ಅವಳು ಏನೋ ಒಂದು ದೊಡ್ಡ ಮನುಷ್ಯ ಥರ ಓಡಾಡಿಕೊಂಡು ನನಗೆಲ್ಲ ಕುಂಕುಮಕ್ಕೆ ಕೊಡೋದು, ಜ್ಯೂಸ್ ಕೊಡೋದು, ಈ ರೀತಿ ಎಲ್ಲ ಮಾಡುವಾಗ, ಒಂದು ಜವಾಬ್ದಾರಿ ಇರುವಂಥ ಗೃಹಿಣಿ ಥರ ಅವಳು ಮಾಡುವಾಗ ಏನೋ ಒಂಥರ ಫೀಲ್ ಆಗ್ತಾ ಇತ್ತು ನನಗೀಗ. ಅದು ನೋಡ್ತಾ ಇದ್ರು ಏನೋ ಒಂಥರ ಕಣ್ ತುಂಬ್ಕೊತಾ ಇದೆ ಅಂತಲೇ ಹೇಳ್ಬೋದು. ಇಷ್ಟು ಬೇಗ ಅಂದರೆ ಅವ್ರ ಮನೇಲಿ ಎಷ್ಟು ದೊಡ್ಡ ಮನುಷ್ಯ ಥರ ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ ಅವಳು ಅನ್ನೋದು ಒಂಥರ ಫೀಲ್ ಅದು. ನಮ್ದೊಂಥರ, ಯಾಕೆಂದರೆ ನಾವು ಅತ್ತೆ ಮಾವ ಗಂಡ ಮಕ್ಕಳಷ್ಟೇ ಇರೋದು. ಇವಳು ಇಡೀ ಫ್ಯಾಮಿಲಿ, ಎಷ್ಟು ದೊಡ್ಡ ಫ್ಯಾಮಿಲಿ ಅವ್ರದ್ದು, ಅದ್ರದ್ದೆಲ್ಲರನ್ನೂ ಅವ್ರವ್ರ ಮನಸ್ಥಿತಿಗೆ ಹೊಂದ್ಕೊಂಡು ಹೋಗೋದು ಎಲ್ಲ ತುಂಬಾ ಕಷ್ಟ. ಬಟ್ ಅದನ್ನು ಅವಳು ನಿಭಾಯಿಸ್ತಿದ್ದಾಳೆ, ಅದು ಅವಳು ಗ್ರೇಟ್ನೆಸ್ ಅಂತಲೇ ಹೇಳ್ಬೋದು. ಅವಳು ತುಂಬಾ ತಾಳ್ಮೆ ಇದೆ, ನನಗಿಂತ ಹೆಚ್ಚು ಅವಳು ತಿಳ್ಕೊಂಡಿದ್ದಾಳೆ ಅಂತಲೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನಾನು ತುಂಬಾ ಎಮೋಷ್ನಲ್ ಆಗೋದೆ ಈ ವಿಡಿಯೋ ನೋಡುವಾಗ. ಸೊ ಅಲ್ಲಿಂದ ನಮ್ಮ ತಂಗಿ ಮನೆಯಿಂದ ಸ್ವಲ್ಪ ದೂರ, ಸ್ವಲ್ಪ ಅಂದರೆ ತುಂಬ ದೂರ ಏನಿಲ್ಲ, ಒಂದು ಸ್ವಲ್ಪ ದೂರ ಅಷ್ಟೇ, ನಮ್ಮ ಚಿಕ್ಕಮ್ಮನ ಮನೆ ಕೂಡ ಇತ್ತು, ನಮ್ಮ ಅಮ್ಮನ ತಂಗಿ ಮನೆ. ಅವರು ಮದುವೆಗೆ ಬಂದಿದ್ದರು. ಹೋಗುವಾಗ ತುಂಬ ಸಾರಿ ಹೇಳ್ಬಿಟ್ಟು ಹೋದರು, ಮನೆಗೆ ಬಂದು ಹೋಗಿ, ಮನೆಗೆ ಬಂದು ಹೋಗಿ ಅಂತ. ಇನ್ನು ಇಲ್ಲಿಗೆ ಬಂದು ಅಲ್ಲಿಗೆ ಬಂದಿಲ್ಲ ಅಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ ಅಂತ ಹೇಳಿ ಆಂಟಿ ಮನೆಗೂ ಕೂಡ ಹೋಗ್ತಾ ಇದ್ದೀವಿ. ಹಾಗೆ ಈ ವಿಡಿಯೋನ ನಮ್ಮ ಅಕ್ಕಂದ್ರೂ ಕೂಡ ಇದೇ ಏರಿಯಾದಲ್ಲಿರೋದು, ಅವ್ರು ನೋಡಿದಾಗ ಬೇಜಾರು ಮಾಡ್ಕೋಬೇಡಿ ನಿಮ್ಮ ಮನೆಗೆ ಬಂದಿಲ್ಲ ಅಂತ, ಟೈಮ್ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಸಮ್ಮರ್ ಹಾಲಿಡೇಗೆ ಬಂದಾಗ ಎಲ್ಲರ ಮನೆಗೂ ಕೂಡ ಬರ್ತೀನಿ. ಇದು ನಮ್ಮ ಆಂಟಿ ಮನೆ.
ಸೊ ಇವರೆಲ್ಲ ಹತ್ತತ್ರನೇ ಇದ್ದಾರೆ. ಒಬ್ಬರು ಮನೆಗೆ ಹೋದರೆ ಒಬ್ರಿಗೆ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಕೂಡ ಅಷ್ಟೇ ಇತ್ತು, ಆಗಲಿಲ್ಲ ಹೋಗೋದಕ್ಕೆ. ಹಾಗೆ ಆಂಟಿ ಮನೇಲಿ ಅಜ್ಜಿ ತಾತ ಫೋಟೋ ಕೂಡ ಇತ್ತು, ನಮ್ಮ ಅವ್ವ ಅಪ್ಪ. ಸೊ ಅವ್ರದ್ದೊಂದು ಫೋಟೋ ವೀಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಬಜ್ಜಿ ಮತ್ತು ಟೀ ಎಲ್ಲ ಕೊಟ್ಟರು, ಅದನ್ನೆಲ್ಲ ನಾವು ಒಳಗಡೆ ತಿಂತಾಯಿದ್ವಿ. ಮಕ್ಕಳನ್ನ ಇಲ್ಲಿ ನಮ್ಮ ತಮ್ಮನ ಜೊತೆ ಆಟ ಆಡ್ತಾ ಇದ್ದಾರೆ. ಹುಡುಗರು ಗೊತ್ತಲ್ಲ, ಬ್ಯಾಟು ಬಾಲ್ ಇದೆಲ್ಲ ಇದ್ಬಿಟ್ರೆ, ಅದರಲ್ಲೂ ನಮ್ಮ ಚಿದುಗೆ ತುಂಬಾ ಕ್ರೇಜ್ ಇದೆಲ್ಲ. ಒಂದು ಡಂಬಲ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಎತ್ತೋದು ಅದೆಲ್ಲ ಮಾಡ್ತಾಯಿದ್ರು. ಅವನು ಅದಕ್ಕೆ ಆಚೆ ಕರ್ಕೊಬಂದು ಕ್ರಿಕೆಟ್ ಕೂಡ ಆಡಿಸ್ತಾ ಇದ್ದಾನೆ. ನಮ್ಮ ಎಲ್ಲ ನಮ್ಮ ಚಿದು ಚಾರ್ವಿ ಥರ ಇದ್ದರು ಪುಟ್ಟ ಪುಟ್ಟ ಮಕ್ಕಳು, ಈಗ ಎಷ್ಟು ದೊಡ್ಡವರಾಗಿದ್ದಾರೆ, ಎಲ್ಲ ಕಾಲೇಜ್ಗೆ ಹೋಗ್ತಿದ್ದಾರೆ. ಅವ್ರು ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ ಇವಾಗ. ನಮ್ಮ ಮದುವೆ ಟೈಮಲ್ಲಿ ಆಗಿರ್ಬೋದು, ನಾವು ಕಾಲೇಜ್ಗೆ ಹೋಗುವಾಗಿರ್ಬೋದು, ಇಷ್ಟಿಷ್ಟೇ ಪುಟಾಣಿ ಮಕ್ಳುಗಳು ಇವರು. ಇವಾಗ ನಮ್ಮ ಮಕ್ಳಿಗೆ ಅವ್ರು ಆಟ ಆಡಿಸೋಷ್ಟು ದೊಡ್ಡವರಾಗಿದ್ದಾರೆ, ಕಾಲೇಜ್ಗೆ ಹೋಗ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಖುಷಿ ಆಗುತ್ತೆ ನಮ್ಮ ಮಗ, ನಮ್ಮ ತಮ್ಮಂದರು, ನಮ್ಮ ತಂಗಿರ್ನೆಲ್ಲ ನೋಡಿದಾಗ ಈ ರೀತಿ. ಸೊ ಆಂಟಿ ಮನೇಲಿ ಸುಮಾರು ಹೊತ್ತು ಹರಟೆ ಹೊಡೆದ್ವಿ ಅಂತಲೇ ಹೇಳ್ಬೋದು. ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಆಂಟಿ ಮನೇಲೂ. ಯಾವಾಗಲೂ ಏನಾದ್ರು ಮನೆಗಳಲ್ಲಿ ಫಂಕ್ಷನ್ ಇದ್ದಾಗ ಬಂದರೆ ಅಷ್ಟು ನಮ್ಮ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗೋದಿಲ್ಲ, ಬರ್ತೀವಿ ಹೋಗ್ಬಿಡ್ತೀವಿ. ಅವರೂ ಬೇರೆ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ, ಫ್ರೆಂಡ್ಸ್ ಬಂದಿರ್ತಾರೆ. ಸೊ ನಮ್ಮ ಜೊತೆ ಅಷ್ಟು ಫ್ರೀಯಾಗಿ ಕುತ್ಕೊಂಡು ಮಾತಾಡೋಷ್ಟು ಅವ್ರಿಗೂ ಟೈಮ್ ಇರೋದಿಲ್ಲ. ಬಟ್ ಇವಾಗ ಆರಾಮಾಗಿ ಹೋಗಿದ್ರಿಂದ ಅವರು ತುಂಬ ಹೊತ್ತು ನಮ್ಮ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಿಕ್ತು. ನಾವು ಅಷ್ಟೇ ತುಂಬ ಹೊತ್ತು ಹರಟೆ ಹೊಡೆದ್ವಿ, ಖುಷಿ ಆಯಿತು, ಒಂದು ಕ್ವಾಲಿಟೀಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಹೀಗೆ ಎಲ್ಲರ ಮನೆಗೂ ಹೋಗೋಕ್ಕೆ ಟೈಮ್ ಇಲ್ಲದೇ ಇರೋ ಕಾರಣ ಈ ವಿಡಿಯೋದಲ್ಲೇ ನಾನು ನಮ್ಮ ಅಕ್ಕಂದ್ರಿಗೆಲ್ಲ ಸಾರಿ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಸೊ ಅಲ್ಲಿಂದ ಆಂಟಿ ಮನೆಯಿಂದ ಇವಾಗ ಹೊರಡ್ತಾ ಇದ್ದೀವಿ, ನೋಡ್ಬೋದು. ಸೊ ಆಂಟಿ ಮನೆಯಿಂದ ಹೊರಟು ಇನ್ನು ಮತ್ತೆ ರಿಟರ್ನ್ ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದು ನಾನು ಡ್ರೆಸ್ಸಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗಿತ್ತು. ಸ್ಯಾರಿಲೇ ನನಗೆ ಮತ್ತೆ ಬೆಂಗಳೂರು ತನಕ ಟ್ರಾವೆಲ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಜ್ಯುವೆಲರೀಸ್ ಎಲ್ಲ ಬಿಚ್ಚಿಬಿಟ್ಟು ಬೇರೆ ಇಟ್ಕೊಂಡು, ಆ ನಂತರ ಅತ್ತೆ ಮಾವ ಬಂದು ದೊಡ್ಡಮ್ಮನ ಮನೇಲಿದ್ದರು. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ಲ, ನಮ್ಮ ಹಸ್ಬೆಂಡ್ ಅವರ ರಿಲೇಟಿವ್ಸ್ ಕೂಡ ಇಲ್ಲೇ ಇದ್ದಾರೆ ಅಂತ, ಅಲ್ಲಿದ್ದರು. ಸೊ ಅವ್ರನ್ನೂ ಕೂಡ ಪಿಕ್ ಮಾಡಿಕೊಂಡು ನಾವು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗಬೇಕಾಗಿತ್ತು. ಸೊ ರೆಡಿ ಆಗ್ತಾ ಇದ್ದೀವಿ. ನನ್ನ ತಂಗಿ ಕೂಡ ಅವ್ರ ಮನೆಯಿಂದ ನಾನು ಸಂಜೆ ಹೋಗ್ತೀನಿ ವಾಪಸ್ಸು ಅಂತ ಹೇಳಿ ಅಮ್ಮನ ಮನೆಗೆ ಬಂದಳು. ಸೊ ಒಂದೇ ಊರಿನಲ್ಲಿದ್ದರೆ ಇದೊಂದು ಅಡ್ವಾಂಟೇಜು, ಬೆಳಗ್ಗೆ ಬಂದು ಸಂಜೆ ಹೋಗ್ಬೋದು, ಈ ರೀತಿ ಎಲ್ಲ ಇರುತ್ತೆ. ನಮಗೆ ಬರೋದೇ ಒಂದಿನ ಎಲ್ಲ ಆಗೋಗುತ್ತೆ, ಇನ್ನೆಲ್ಲಿ ಬೆಳಗ್ಗೆ ಬಂದು ಸಂಜೆ ಹೋಗೋದೆಲ್ಲ. ಸೊ ಇದೊಂಥರ ಖುಷಿ. ನಾವು ದೂರ ಇರೋದ್ರಿಂದ ಈ ರೀತಿ ಬಂದಾಗ ಎಲ್ಲರ ಮನೆಗೂ ಹೋಗುವಂಥದ್ದು, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರೋವಂಥದ್ದು ಇದೆಲ್ಲ ನಡೀತಾ ಇರುತ್ತೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಮೋಸ್ಟ್ಲಿ ಸಮ್ಮರ್ ಹಾಲಿಡೇಗೆ ಅನಿಸುತ್ತೆ ಬರೋ ಅಂಥದ್ದು ಅಂತ ಅನ್ಕೊತೀನಿ. ಅಥವಾ ಇದೇ ರೀತಿ ಯಾವ್ದಾದ್ರು ಒಂದು ಫಂಕ್ಷನ್ಸು ಇನ್ನೇನಾದರೂ ಬಂದರೆ ಖಂಡಿತವಾಗ್ಲೂ ಬರ್ತೀವಿ, ಅಟೆಂಡ್ ಮಾಡ್ತೀವಿ.
ಪ್ರತಿ ಬಾರಿ ಹೋಗುವಾಗ್ಲೂ ಒಂಥರ ಬೇಜಾರಾಗ್ತಾ ಇರುತ್ತೆ ಮನಸ್ಸಲ್ಲಿ. ಎಷ್ಟು ಒಂದು ವಾರಕ್ಕೆ ಬಂದ್ರೂ ಅಥವಾ ಮತ್ತೆ ಬರ್ತೀವಿ ಅಂತ ಗೊತ್ತಿದ್ರೂ ಅದೇನೋ ಒಂಥರ ಫೀಲಿಂಗು ಹೋಗುವಾಗ. ಪ್ರತಿ ಬಾರಿನೂ ಅದು ಹಾಗೇ ಆಗುತ್ತೆ. ಸೊ ಹೆಣ್ಮಕ್ಳಂದ್ರೇ ಹಾಗೆ ಅಂತ ಅಂದ್ಕೊತೀನಿ. ಬೆಂಗ್ಳೂರಿಗೆ ಬಂದು ಸ್ಟ್ರೈನ್ ಆಗಿತ್ತು, ಊಟ ಮಾಡಿ ಮಲ್ಕೊಂಬಿಟ್ವಿ. ಇದು ಬೆಳಗ್ಗೆ ನಾನು ಹಾಗೆ ಸ್ವಲ್ಪ ಕಂಟಿನ್ಯೂ ಮಾಡಿದೆ. ನಾವು ರೇಷ್ಮೆ ಸೀರೆಗಳನ್ನ ಹ್ಯಾಂಡ್ ವಾಶ್ ಮಾಡಬಾರ್ದು ಅಥವಾ ಮಿಷಿನ್ಗೆ ಹಾಕಬಾರ್ದು, ಡ್ರೈ ಕ್ಲೀನಿಗೆ ಕೊಡಬೇಕು. ಬಟ್ ಅದಕ್ಕೋಸ್ಕರ ತುಂಬಾ ಗಲೀಜಾಗಿದ್ದರೆ ಡ್ರೈ ಕ್ಲಿನಿಕ್ಕಿಗೆ ಕೊಡಿ. ಇಲ್ಲಾಂದರೆ ಈ ರೀತಿ 1 ಅವರ್ ಹಾಕ್ಕೊಂಡು ತೆಗೆದಿಟ್ಟಿರ್ತೀವಿ ಅಂದರೆ ಹಾಗೆ ಮಾತ್ರ ಫೋಲ್ಡ್ ಮಾಡಿಡಬೇಡಿ. ಈ ರೀತಿ ಸ್ವಲ್ಪ ಬಿಸಿಲಿಗೆ, ಅಂದರೆ ತುಂಬ ಬಿಸಿಲು ಸನ್ಲೈಟ್ ಡೈರೆಕ್ಟ್ ಬರಬಾರ್ದು, ಈ ರೀತಿ ಸ್ವಲ್ಪ ಬಿಸಿಲು ಬಿಡೋ ಟೈಮಲ್ಲಿ ಹಾಕಿ ಒಂದು ಹಾಫ್ ಆನ್ ಅವರ್ 1 ಅವರ್ ಆದಮೇಲೆ ಕ್ಲೀನಾಗಿ ಮಡಿಸಿಟ್ಕೊಳ್ಳಿ. ಕ್ಲೀನಾಗಿ ಫ್ರೆಶ್ ಆಗೇ ಇರುತ್ತೆ. ಬಟ್ ಹ್ಯಾಂಡ್ ವಾಶ್ ಆಗಲಿ ಮಿಷಿನ್ಗಾಗಲೂ ಹಾಕಲೇಬೇಡಿ, ಡ್ರೈ ವಾಶಿಗೆ ಕೊಡಿ ರೇಷ್ಮೆ ಸೀರೆನ. ಸೊ ಅದ್ರ ಕ್ವಾಲಿಟಿ ಹಾಗೇ ಇರುತ್ತೆ, ಹಾಳಾಗೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಬೆಳಗ್ಗೆ ಇದು ಹಾಕಿದಂಥದ್ದನ್ನ ಒಂದು ಗ್ಲಿಮ್ಸ್ ತೊಗೊಂಡೆ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದ್ರಿಂದ ನನಗೆ ಮತ್ತಷ್ಟು ವೀಡಿಯೋಸ್ ಮಾಡಬೇಕು ಅಂತ ಎಂಕರೇಜ್ಮೆಂಟ್ ಸಿಕ್ತಂಗಾಗತ್ತೆ. ಸೊ ಹಾಗೆ ಕೆಲವೊಂದು ಪಿಕ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಆರಾಮಾಗಿರಿ, ಹುಷಾರಾಗಿರಿ. ಹಾಗೆ ನಮ್ಮ ಮದುಮಕ್ಳಿಗೂ ಕೂಡ ನಿಮ್ಮ ವಿಶಸ್ ಇರಲಿ ಅಂತ ಕೇಳ್ಕೊತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye, see you in the next vlog.